ಚಿಂತಾಮಣಿ ತಾಲ್ಲೂಕಿನ ಆಯೂಬ್ ಖಾನ್ ಜಿಲ್ಲಾ ವಕೀಲರ ಸಂಘದ ಖಜಾಂಚಿಯಾಗಿ ಆಯ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದ ವಕೀಲರ ಸಂಘದ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ಸೇರಿ 20 ಮಂದಿ ನಿರ್ದೇಶಕ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 420 ಒಟ್ಟು ಮತಗಳ ಪೈಕಿ 413 ಮತಗಳು ಚಲಾವಣೆಗೊಂಡಿದ್ದು ಮತ ಎಣಿಕೆ ಕಾರ್ಯ ಭರದಿಂದ ಸಾಗಿದೆ. ನಗರದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಹಿರಿಯ ವಕೀಲ ಕೆ ಎಚ್ ತಮ್ಮೇಗೌಡ, ಕೆ ಎಂ ಗೋವಿಂದರೆಡ್ಡಿ, ಆರ್ ಮಟಮಪ್ಪ, ಯುವ ವಕೀಲ ಕೆ ವಿ ಅಭಿಲಾಷ್ ಸ್ಪರ್ಧೆ ಮಾಡಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಕೆವಿ ಬಾಲಾಜಿ, ಎಚ್ ಮುನಿರಾಜು, ಎಂಜೆ ರಾಮು, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಟಿಎಂ ವೆಂಕಟೇಶ್, ಜಿಎಸ್ ಹರಿಕೃಷ್ಣ, ಮಂಜುನಾಥ್, ಜಂಟಿ ಕಾರ್ಯದರ್ಶಿ ಚಂದ್ರಶೇಖರ್, ಬಿಆರ್ ಶ್ರೀದೇವಿ, ಖಜಾಂಚಿ ಸ್ಥಾನಕ್ಕೆ ಅಯೂಬ್ ಖಾನ್, ಕೆಎನ್ ಶಿವಾರೆಡ್ಡಿ, ಆರ್ಬಿ ದೇವರೆಡ್ಡಿ ಸ್ಪರ್ಧಿಸಿದ್ದರು. ಖಜಾಂಚಿ ಸ್ಥಾನಕ್ಕೆ ಖ್ಯಾತ ವಕೀಲರಾದ ಚಿಂತಾಮಣಿ ತಾಲ್ಲೂಕಿನ ಅಯೂಬ್ ಖಾನ್ ರವರು 178 ಮತಗಳು ಪಡೆದು ಪ್ರತಿಸ್ಪರ್ಧಿಗಳಿಂದ 52 ಮತಗಳು ಹೆಚ್ಚು ಪಡೆಯುವುದರ ಮೂಲಕ ಆಯ್ಕೆಗೊಂಡಿದ್ದಾರೆ.